ನೀವೇನಾದರೂ ಪ್ರತಿ ತಿಂಗಳು ಕೂಡ ಉಚಿತ ಅಕ್ಕಿ ದುಡ್ಡು ಪಡಿತಾ ಇದ್ದೀರಾ? ಹಾಗಾದರೆ ನೀವು ಇದನ್ನ ಮಾಡಲೇಬೇಕು. ಸೊ ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ, because ಇದು ತುಂಬ ಅಂತಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಡಿಯೋ ಆಗಿರುತ್ತೆ. ಸೊ ನೀವು ಇದನ್ನು ಮಾಡಲಿಲ್ಲ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಈ ಉಚಿತ ಅಕ್ಕಿ ಹಣದ ದುಡ್ಡು ನಿಮ್ಮ ಖಾತೆಗಳಿಗೆ ಇದು ಜಮೆ ಆಗೋದಿಲ್ಲ. ಸೊ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಕರ್ನಾಟಕದಲ್ಲಿ ಇರುವಂತಹ ಪ್ರತಿಯೊಬ್ಬ ಮಹಿಳೆಯರು, ಪ್ರತಿಯೊಬ್ಬ ಫಲಾನುಭವಿಗಳಿಗೂ ಕೂಡ ನೀವು ಈ ವಿಡಿಯೋನ ಶೇರ್ ಮಾಡಿ. ನಾನು ಯಾವುದೇ ಕಾರಣಕ್ಕೂ ವ್ಯೂಸ್ ಬರಬೇಕು ಅನ್ನೋಕ್ಕೋಸ್ಕರ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲ. ಸೊ ನಿಮಗೆ ಶೇರ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ, ಸೊ ನೀವು ನಾನು ಹೇಳುವಂತಹ ಈ ಮಾಹಿತಿಯನ್ನು ನೀವು ಅವರಿಗೆ ತಲುಪಿಸಬಹುದು. ಅವರಿಗೆ ತಲುಪಿಸಲಿಕ್ಕೆ ಆಗಲಿಲ್ಲ ಅಂದಾಗ ಮಾತ್ರ ನೀವು ಈ ವಿಡಿಯೋನ ಶೇರ್ ಮಾಡಬಹುದು. ಸೊ ಹಾಗಾದರೆ ನಮ್ಮ ಕರ್ನಾಟಕ ಸರ್ಕಾರದ ಇಲ್ಲಿ ಆಹಾರ ಅಂತಂದರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ನಿಮಗೆ ಈ ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಸೊ ಇದನ್ನು ನೀವು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕಾಗುತ್ತೆ. ಹೌದು ಮಹಿಳೆಯರೇ, ಸೊ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಸೊ ಇದು ಪುರುಷರು ಮಾಡಬೇಕಂತ ನೀವು ಕೇಳೋದಾದ್ರೆ ಇಲ್ಲ, ಕೇವಲ ಮಹಿಳೆಯರು ಮಾತ್ರ ಇದನ್ನು ಮಾಡಬೇಕಾಗುತ್ತೆ. ಹಾಗಾದರೆ ಏನಪ್ಪ ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸಿಕೊಡ್ತೇನೆ. ಸೊ ಯಾರಿನ್ನೂ ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಹಾಗಾದರೆ ಈ ಏನು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಕಡೆಯಿಂದ ಬಂದಿರುವಂತಹ ಈ ಬಿಗ್ ಅಪ್ಡೇಟ್ ಬಗ್ಗೆ ನಾನು ಇವಾಗ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಸೊ ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಸೊ ತಪ್ಪದೆ ಕೊನೆ ತನಕ ವಾಚ್ ಮಾಡಿ, ನೀವು ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದರೆ ನಿಮಗೆ ಈ ವಿಡಿಯೋ ಖಂಡಿತ ಅರ್ಥ ಆಗೋದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಮಹಿಳೆಯರು ಕೂಡ ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಲೇಬೇಕಾಗುತ್ತೆ. ಇಲ್ಲಿ ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ, ಗೃಹಲಕ್ಷ್ಮಿ ಇನ್ ಕೇಸ್ ನಿಮಗೆ ಯಾವುದೇ ಕಂತಿನ ಹಣ ಲಾಸ್ಟ್ ಬಂದಿದೆ ಅದನ್ನು ಕೆಳಗಡೆ ಕಾಮೆಂಟ್ ಬಾಕ್ಸ್ ಇರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಕಾಮೆಂಟ್ ಮಾಡಿ ಯಾವುದು ಬಂದಿದೆ ಅಂತ. ಸೊ ಅದರಲ್ಲಿ ನಿಮ್ಮ ಡಿಸ್ಟಿಕನ್ನು ಕೂಡ ಮೆನ್ಷನ್ ಮಾಡಿ. ಹಾಗಾದರೆ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ, ನಿಮ್ಮ ಉಚಿತ ಅಕ್ಕಿ ಹಣ. ಸೊ ಅಕ್ಕಿ ಹಣ ಅಂತಂದರೆ ಪ್ರತಿ ತಿಂಗಳು ಕೂಡ ನೀವು ರೇಷನನ್ನು ತಗೊಂಡು ಬರ್ತೀರಾ, ಅವಾಗ ಹಣವನ್ನು ಹಾಕ್ತಾರೆ ಇವರು. 5 kg ಅಕ್ಕಿ ಬದಲು ಹಣವನ್ನು ಹಾಕ್ತಾರೆ. ಸೊ ಈ ಹಣ ನಿಮಗೆ ಸಿಗಬೇಕು ಅಂತಂದರೆ ಈ ತಿಂಗಳಿಂದ ನೀವು ಇದನ್ನ ಪಾಲನೆ ಮಾಡಬೇಕಾಗುತ್ತೆ. ಸೊ ತಿಳ್ಕೊಳ್ತಾ ಹೋಗೋಣ ವೀಕ್ಷಕರೇ. ಇವೆಲ್ಲವನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲು ಸೊ ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತಾನೆ, ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವು ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಯಾವುದೇ ರೀತಿ ಬೇಡದ ವಿಡಿಯೋಸ್ಗಳನ್ನ ನಾವು ಅಪ್ಲೋಡ್ ಮಾಡೋದಿಲ್ಲ, ಫೇಕ್ ಇನ್ಫಾರ್ಮೇಷನ್ ಅನ್ನು ಕೊಡೋದಿಲ್ಲ. ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬಹುದಾಗಿರುತ್ತೆ. ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ. ವೀಕ್ಷಕರೇ, ಈ ಗೃಹಲಕ್ಷ್ಮಿ ಯೋಜನೆ ನಿಮಗೆ ಪ್ರತಿ ತಿಂಗಳು ಕೂಡ ಬರ್ತಾ ಇತ್ತಲ್ವಾ, ಸೊ ಅದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಇದೆ, ಅದನ್ನು ಕೂಡ ತಿಳಿಸಿಕೊಡ್ತಾನೆ. ಇಲ್ಲಿ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ ವೀಕ್ಷಕರೇ. ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ನಿಮ್ಮಿಂದ ಲೈಕ್ಸ್ ಅನ್ನು ಕೇಳ್ತಾ ಇದ್ದೇನೆ. ನಿಮ್ಮ ಪಕ್ಕದಲ್ಲಿನೇ ಕಾಣುವಂತಹ ಒಂದು ಎಡಗಡೆ ಸೈಡ್ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಒಂದೇ ಒಂದು ಲೈಕ್ ಮಾಡಿ ವೀಕ್ಷಕರೇ. ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸಾಕಷ್ಟು ಶ್ರಮ ಪಟ್ಟಿರ್ತೇನೆ. ಪ್ಲೀಸ್ ನಿಮ್ಮ ಎಡಗಡೆ ಸೈಡು ಒಂದೇ ಒಂದು ಲೈಕ್ ಬಟನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಲೈಕ್ ಮಾಡಿ. ಹಾಗಾದರೆ ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಸೊ ನೀವೆಲ್ಲರೂ ಕೂಡ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಸೊ ಬರೋಣ. ಇಲ್ಲಿ ನಿಮಗೆ ಪ್ರತಿ ತಿಂಗಳು ಕೂಡ ನೀವು ಪಡಿತರ ಅಂತಂದರೆ ರೇಷನ್ ಅಂಗಡಿಗಳಿಗೆ ಹೋಗ್ಬಿಟ್ಟು ಸೊಸೈಟಿ ಅಂತ ಹೇಳ್ತಾರೆ, ಪಡಿತರ ಅಂಗಡಿ ಅಂತ ಹೇಳ್ತೀರಾ, ಅಥವಾ ರೇಷನ್ ಅಂಗಡಿ ಅಂತಲೂ ಕೂಡ ಹೇಳ್ತೀರಾ, ಅಥವಾ ಸರ್ಕಾರಿ ಅಂಗಡಿ ಕೂಡ ಅಂತ ಹೇಳ್ತೀರಾ. ಈ ಅಂಗಡಿಗಳಿಗೆ ನೀವು ಹೋಗ್ಬಿಟ್ಟು ರೇಷನನ್ನು ಪ್ರತಿ ತಿಂಗಳು ಕೂಡ ತರ್ತಾ ಇದ್ರಿ. ಆದರೆ ನೀವು ಈ ತಿಂಗಳ ತಂದಿಲ್ಲ ಅಂತ ಅಂದ್ಕೊಳ್ಳಿ. ಸೊ ನಿಮಗೆ ಒಂದು ಪ್ರಾಬ್ಲಮ್ ಆಗುತ್ತೆ. ಏನು ಪ್ರಾಬ್ಲಮ್ ಅಂತಂದರೆ, ಸೊ ಈ ತಿಂಗಳು ಯಾರ್ಯಾರು ರೇಷನನ್ನು ತಗೊಂಡು ಬಂದಿಲ್ಲ, ಸೊ ಅಂಥವರಿಗೆ ಯಾರಿಗೂ ಕೂಡ ಈ ಅಕ್ಕಿ ಹಣವನ್ನು ಹಾಕೋದಿಲ್ಲ. ಸೊ ಇದರಲ್ಲಿ ಶಾಕಿಂಗ್ ಏನು ನ್ಯೂಸು ಅಂತಂದರೆ, ನಿಮಗೆ ಇದೇ ತಿಂಗಳಷ್ಟೇ ಅಲ್ಲ, ಇನ್ಮೇಲೆ ಕಂಪ್ಲೀಟಾಗಿ ನಿಮಗೆ ಸ್ಟಾಪ್ ಆಗುತ್ತೆ ಈ ಉಚಿತ ಅಕ್ಕಿ ದುಡ್ಡು. ಹಾಗಾಗಿ ನೀವು ಏನು ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಪ್ರತಿ ತಿಂಗಳು ಕೂಡ ರೇಷನನ್ನು ತಗೊಂಡು ಬನ್ನಿ. ಹಾಗಾದರೆ ಇನ್ನೂ ಒಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ರೇಷನನ್ನು ತಗೊಂಡು ಬರುವಾಗ ನಿಮ್ಮ ಮನೆಯಲ್ಲಿ ಇರುವಂತಹ ಎಲ್ಲರೂ ಅಂತಂದರೆ ಒಂದು ರೇಷನ್ ಕಾರ್ಡ್ನಲ್ಲಿ ಫಾರ್ ಎಕ್ಸಾಂಪಲ್ ಆಗಿ 4 ಜನ ಇರ್ತಾರೆ, 5 ಜನ ಇರ್ತಾರೆ, 3 ಜನ ಇರ್ತಾರೆ, ಇಬ್ಬರು ಇರ್ತಾರೆ, ಇನ್ ಕೇಸ್ ಒಬ್ಬರು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇದನ್ನ ಮಾಡಬೇಕು. ಏನು ಮಾಡಬೇಕು ಅಂತಂದರೆ, ಸೊ ನಿಮ್ಮ ರೇಷನ್ ಕಾರ್ಡ್ ಇರುತ್ತಲ್ಲ, ನಿಮ್ಮ ರೇಷನ್ ಕಾರ್ಡ್ ಜೊತೆಗೆ ನಿಮ್ಮ ಆಧಾರ್ ಕಾರ್ಡು ಮತ್ತು ನಿಮ್ಮ ಮೊಬೈಲ್ ನಂಬರು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು. ಸೊ ನೀವು ನಿಮ್ಮ ಆಧಾರ್ ಕಾರ್ಡು ಮಸ್ಟು ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟು ಇವೆರಡು ಕೂಡ ಲಿಂಕ್ ಆಗಿರಬೇಕಂತೆ. ಸೊ ಇದು ಲಿಂಕ್ ಬಂದುಬಿಟ್ಟು ಎಲ್ಲಿ ಮಾಡ್ತಾರೆ ಅಂತ ನೀವು ಕೇಳಬಹುದು. ನಿಮ್ಮ ಹತ್ತಿರದ ಆಹಾರ ಡಿಪಾರ್ಟ್ಮೆಂಟ್ ಅಂತಂದರೆ ಫುಡ್ ಡಿಪಾರ್ಟ್ಮೆಂಟ್ ಅಂತ ಒಂದು ಆಫೀಸ್ ಇರುತ್ತೆ. ಸೊ ಇದು ಕೆಲವೊಂದು ಕಡೆ ಮಿನಿ ವಿಧಾನಸೌಧ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ತಾಲೂಕು ಆಫೀಸ್ ಅಂತ ಹೇಳ್ತಾರೆ, ಕೆಲವೊಂದು ಕಡೆ ಇಲ್ಲಿ ಗ್ರಾಮ ಪಂಚಾಯಿತಿ ಅಂತ ಹೇಳ್ತಾರೆ. ಸೊ ಇಂತಲ್ಲಿ ಇದು ಇರುತ್ತೆ. ಸೊ ಅಲ್ಲಿ ಹೋಗ್ಬಿಟ್ಟು ನೀವು ಈ ಫುಡ್ ಡಿಪಾರ್ಟ್ಮೆಂಟನ್ನು ನೀವು ವಿಸಿಟ್ ಆಗಬೇಕು. ವಿಸಿಟ್ ಆಗಿಬಿಟ್ಟು ಆಹಾರ ಇಲಾಖೆ ಅಂತ ಹೇಳ್ತಾರೆ ಕನ್ನಡದಲ್ಲಿ. ಈ ಆಹಾರ ಇಲಾಖೆಗೆ ಹೋಗ್ಬಿಟ್ಟು ಸೊ ನಿಮ್ಮದು ರೇಷನ್ ಕಾರ್ಡ್ಗಳನ್ನು ಮತ್ತು ನಿಮ್ಮ ಆಧಾರ್ ಕಾರ್ಡನ್ನು, ನಿಮ್ಮ ಬ್ಯಾಂಕ್ ಅಕೌಂಟನ್ನು, ಇವು ಮೂರು ಜೆರಾಕ್ಸ್ ಅಥವಾ ಒರಿಜಿನಲನ್ನೇ ತಗೊಂಡು ಹೋಗ್ಬಿಟ್ಟು ಇವು ಮೂರನ್ನು ಕೂಡ ಲಿಂಕ್ ಮಾಡಿಸಿ. ಸೊ ಇದರಿಂದ ನಿಮಗೆ ಈ ಗೃಹಲಕ್ಷ್ಮಿ ಎದಕ್ಕೂ ಕೂಡ ಏನು ಸಮಸ್ಯೆ ಆಗೋದಿಲ್ಲ. ಮತ್ತು ನಿಮಗೆ ಪ್ರತಿ ತಿಂಗಳು ಕೂಡ ಉಚಿತ ಅಕ್ಕಿ ಹಣ ಬರ್ತಿತ್ತಲ್ವ, ಸೊ ಅದರಲ್ಲೂ ಕೂಡ ನಿಮಗೆ ಏನು ಕೂಡ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಪ್ರತಿಯೊಬ್ಬ ಮಹಿಳೆಯರು ಕೂಡ ಇದನ್ನು ಮಾಡಲೇಬೇಕು. ಸೊ ನೀವು ಕೇಳಬಹುದು, ಇದಕ್ಕೆ ಲಾಸ್ಟ್ ಡೇಟ್ ಏನಾದರೂ ಇದೆಯಾ ಅಂತ. ಹೌದು ವೀಕ್ಷಕರೇ, ಇದಕ್ಕೆ ಲಾಸ್ಟ್ ಡೇಟ್ ಇನ್ನೇನು ಹತ್ತಿರದಲ್ಲಿನೇ ಇದೆ. ಸೊ ಪ್ರತಿಯೊಬ್ಬರು ಕೂಡ ಈಗಲೇ ಹೋಗಿ ಮಾಡಿ. ಸೊ ಇದಕ್ಕೆ ಎಲ್ಲರೂ ಕೂಡ ಮಾಡಬಹುದು. ಆಫೀಸ್ ಟೈಮ್ ಬಂದುಬಿಟ್ಟು 10:30 ಮೇಲ್ಪಟ್ಟು 5 ಗಂಟೆ ಒಳಪಟ್ಟು ನೀವು ಹೋಗಬೇಕಾಗುತ್ತೆ. ಸೊ ನೀವು ಸುಮಾರು ಮಧ್ಯಾಹ್ನದ ಹೊತ್ತಿಗೆ ಅಂತಂದರೆ 2 ಗಂಟೆ ಹೀಗೆ ಹೋಗಿ ನಿಮಗೆ ಬೇಗ ಆಗುತ್ತೆ ಅಂತಲೇ ಹೇಳಬಹುದು. ಸೊ ಕರ್ನಾಟಕದಲ್ಲಿ ಇರುವಂತಹ ಎಲ್ಲ ಮಹಿಳೆಯರಿಗೆ ನೀವು ಈ ವಿಡಿಯೋನ ತಲುಪಿಸಿ. ಮತ್ತು ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನನ್ನೇ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. Have a nice day.